Hi friends, welcome back to Family Ruchi. ಪುಷ್ಯ ಮಾಸದ ಪೌರ್ಣಮಿ ದಿನದಿಂದ ಮಾಘ ಮಾಸದ ಪೌರ್ಣಮಿವರೆಗೂ ಮಾಡುವಂಥ ಧಾರ್ಮಿಕ ಆಚರಣೆಯೇ ಮಾಘ ಸ್ನಾನ. ಸರ್ವಶ್ರೇಷ್ಠ ಮಾಸವಾದ ಕಾರ್ತಿಕ ಮಾಸಕ್ಕಿಂತಲೂ ಲಕ್ಷ ಪಟ್ಟು ಶ್ರೇಷ್ಠವಾದ ಮಾಸವೆಂದರೆ ಮಾಘ ಮಾಸ ಮತ್ತು ಈ ಮಾಸದಲ್ಲಿ ಮಾಡುವಂಥ ಪವಿತ್ರ ಸ್ನಾನ. ಬನದ ಹುಣ್ಣಿಮೆ ಜನವರಿ ಇಪ್ಪತ್ತೈದನೇ ತಾರೀಕು ಗುರುವಾರದ ದಿನ ಆರಂಭವಾಗುವ ಇನ್ನೊಂದು ಆಚರಣೆಯೇ ಮಾಘ ಸ್ನಾನ. ಬನದ ಹುಣ್ಣಿಮೆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ವಿಡಿಯೋ ನೋಡದೇ ಇರುವವರು ಪ್ಲೀಸ್ ವಿಡಿಯೋನ ನೋಡಿ. ಇನ್ನು ದೇವಾನುದೇವತೆಗಳು ಬ್ರಹ್ಮ, ವಿಷ್ಣು, ಮಹೇಶ್ವರ ಮತ್ತು ಆದಿತ್ಯಾದಿ ದೇವತೆಗಳು ಮಾಘ ಮಾಸದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಪುಣ್ಯ ಸ್ನಾನ ಮಾಡುತ್ತಾರೆ. ಹಾಗಾಗಿ ಈ ತಿಂಗಳಿನಲ್ಲಿ ಮಾಘ ಸ್ನಾನ ಮಾಡಿದರೆ ಪಾಪಕರ್ಮಗಳು ನಿವಾರಣೆಯಾಗುವುದೆಂಬ ನಂಬಿಕೆ ಇದೆ. ಮಾಘ ಮಾಸದ ಮಹತ್ವ: ಯಾರು ಮಾಘ ಸ್ನಾನವನ್ನು ಮಾಡಬೇಕು, ಮಾಘ ಸ್ನಾನ ಮಾಡುವುದರಿಂದಾಗುವ ಲಾಭಗಳೇನು, ಇನ್ನು ಮಾಘ ಸ್ನಾನದ ನಿಯಮಗಳೇನು, ಈ ಮಾಘ ಮಾಸದಲ್ಲಿ ಯಾವ ವಸ್ತುಗಳನ್ನು ದಾನ ಮಾಡಬೇಕು, ಇಡೀ ಒಂದು ತಿಂಗಳು ಮಾಘ ಸ್ನಾನ ಮಾಡಲು ಸಾಧ್ಯವಾಗದವರು ಯಾವ ದಿನಗಳಲ್ಲಿ ಮಾಘ ಸ್ನಾನವನ್ನು ಮಾಡಬೇಕು, ಪ್ರತಿಯೊಂದನ್ನು ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ. ಇನ್ನು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೊಂದು ಪ್ಲೀಸ್ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಮಾಘ ಮಾಸ ಸೂರ್ಯನಾರಾಯಣನಿಗೆ ಪ್ರೀತಿದಾಯಕವಾದದ್ದು. ಜಗತ್ತಿಗೆ ಬೆಳಕು ಕೊಡುವಂಥ ಜಗತ್ತಿಗೆ ತಂದೆಯಾದ ಸೂರ್ಯದೇವರನ್ನು ಪಡೆಯಲು ಕಶ್ಯಪ ಅದಿತಿ ದಂಪತಿಗಳು ಭಗವಂತನನ್ನು ಆರಾಧಿಸಿ ಶ್ರೀಚಕ್ರ ಪೂಜಾ ಮಹಿಮೆಯಿಂದ ಸೂರ್ಯನನ್ನು ಮಾಘ ಮಾಸದಲ್ಲಿ ಪಡೆದರು. ಮಾಘ ಸ್ನಾನವು ಪುಷ್ಯ ಹುಣ್ಣಿಮೆಯಂದು ಆರಂಭವಾಗಿ, ಅಂದರೆ ಜನವರಿ ಇಪ್ಪತ್ತೈದನೇ ತಾರೀಕು ಗುರುವಾರದಿಂದ ಪ್ರಾರಂಭವಾಗಿ ಮಾಘ ಹುಣ್ಣಿಮೆಯಂದು ಅಂದರೆ ಇಪ್ಪತ್ನಾಲ್ಕನೇ ತಾರೀಕು ಫೆಬ್ರವರಿ ಶನಿವಾರದಂದು ಮುಕ್ತಾಯವಾಗುತ್ತದೆ. ಮಾಘ ಮಾಸದ ವಿಶೇಷತೆ ಎಂದರೆ ಈ ಅವಧಿಯಲ್ಲಿ ಪ್ರತಿಯೊಂದು ಪ್ರಾಕೃತಿಕ ಜಲಮೂಲವು ಗಂಗೆಯಷ್ಟೇ ಪವಿತ್ರವಾಗಿರುತ್ತದೆ. ಒಂದು ಕಡೆ ಉತ್ತರ ಭಾರತದ ಪ್ರಯಾಗ, ವಾರಣಾಸಿ, ನೈಮಿಷಾರಣ್ಯ, ಹರಿದ್ವಾರ ಮತ್ತು ನಾಸಿಕ್, ಗುಜರಾತಿನ ಪುಷ್ಕರ ಸರೋವರವು ಮಾಘ ಸ್ನಾನಕ್ಕೆ ಜನಪ್ರಿಯವಾದರೆ, ಕನ್ಯಾಕುಮಾರಿ, ರಾಮೇಶ್ವರಂನಲ್ಲಿ ಪವಿತ್ರ ಸ್ನಾನ ಮಾಡಿದರೆ ಕೋಟಿ ಪುಣ್ಯ ಬರುವುದೆಂಬ ನಂಬಿಕೆ ಇದೆ. ಇನ್ನು ಮಾಘ ಮಾಸದಲ್ಲಿ ಕಾವೇರಿ ಸ್ನಾನ, ಇತರ ನದಿ ಸ್ನಾನ ಪರಮ ಪವಿತ್ರವಾದದ್ದು.
ಇಲ್ಲಿ ವಿಷ್ಣು ಸ್ಮರಣೆ, ಶಿವನಾಮ ಸ್ಮರಣೆ, ದೇವಿ ಮಂತ್ರ ಜಪ, ಸೂರ್ಯ ನಮಸ್ಕಾರ ಮಾಡಿದರೆ ಮಾತೃವಂಶ ಪಿತೃವಂಶದಲ್ಲಿ ಮಾಡಿದ ಪಾಪ, ತನ್ನ ಪೂರ್ವಜನ್ಮದಲ್ಲಿ ಮಾಡಿದ ಸ್ವಯಂಕೃತ ಪಾಪದೋಷಗಳು ಪರಿಹಾರವಾಗಿ ಪರಮಾತ್ಮನಾದ ಸೂರ್ಯನಾರಾಯಣನ ಪಾದ ಸೇರುವೆವು ಎಂದು ಸನತ್ಕುಮಾರ ಸಂಹಿತೆಯಲ್ಲಿ ಹೇಳಿದ್ದಾರೆ. ಯಾರು ಮಾಘ ಸ್ನಾನವನ್ನು ಮಾಡಬೇಕು? ಪಾಪಗಳನ್ನು ಕಳೆದುಕೊಳ್ಳೋ ಇಚ್ಛೆ ಇರುವವರು, ಮೋಕ್ಷ ಸಾಧನೆ ಮಾಡ ಬಯಸುವವರು ಮತ್ತು ಹರಿನಾಮ ಸ್ಮರಣೆ ಅಂದರೆ ಮಹಾವಿಷ್ಣುವಿನ ಅನುಗ್ರಹ ಅಪೇಕ್ಷೆ ಪಡೆಯುವವರು ಮಾಘ ಸ್ನಾನವನ್ನು ಮಾಡಬೇಕಾಗತ್ತೆ. ಇನ್ನು ಮಾಘ ಮಾಸದಲ್ಲಿ ಗಂಗಾ ಸ್ನಾನ ಪವಿತ್ರವಾದದ್ದು. ಬ್ರಾಹ್ಮಿ ಮುಹೂರ್ತದಲ್ಲಿ ಇನ್ನು ನಕ್ಷತ್ರಗಳು ಇರುವಾಗ ಸ್ನಾನ ಮಾಡುವುದು ಉತ್ತಮ. ನಕ್ಷತ್ರಗಳು ಇಲ್ಲದಿರುವ ಸಮಯದಲ್ಲಿ ಮಾಡುವುದು ಮಧ್ಯಮ ಫಲ ದೊರೆಯುತ್ತದೆ. ಇನ್ನು ಸೂರ್ಯೋದಯದ ನಂತರ ಸ್ನಾನ ಮಾಡುವುದು ನಿಷ್ಫಲವೆಂದು ಹೇಳಿದ್ದಾರೆ. ಮಾಘ ಸ್ನಾನ ಮಾಡುವುದರಿಂದಾಗುವ ಲಾಭಗಳೇನು? ಯಮದೇವರ ಆದೇಶವಿದೆ ಚಿತ್ರಗುಪ್ತರಿಗೆ, ಯಾರು ಮಾಘ ಸ್ನಾನವನ್ನು ಸೂರ್ಯೋದಯದ ಒಳಗೆ ಮಾಡುವರೋ ಅವರ ಪಾಪಗಳನ್ನೆಲ್ಲ ಅಳಸಿ ಹಾಕಿ ಎಂದು. ಆದ್ದರಿಂದ ಇದಕ್ಕೆ ಮಾಘ ಎಂದು ಹೆಸರು ಬಂದಿದೆ. ಹಗ ಎಂದರೆ ಪಾಪ, ಮಾ ಎಂದರೆ ಇಲ್ಲದಂತೆ ಮಾಡುವುದು, ಮಾಘ ಎಂದರೆ ಪಾಪ ಇಲ್ಲದಂತೆ ಮಾಡುವುದು. ಇನ್ನು ಸೂಕ್ಷ್ಮವಾಗಿ ಹೇಳುವುದಾದರೆ ಬ್ರಹ್ಮಹತ್ಯ ದೋಷ, ಸುರಪಾನ, ಕಳ್ಳತನ ಮೊದಲಾದ ಪಂಚಪಾತಕ ಉಪಪಾತಕಗಳೇ ಕಳೆದುಕೊಳ್ಳುವರು. ಮಾಘ ಸ್ನಾನ ಮಾಡದೇ ಇರುವವರಿಗೆ ದಾರಿದ್ರ ಒದಗಿ ಬರುತ್ತದೆ ಮತ್ತು ನರಕ ಪ್ರಾಪ್ತಿಯಾಗುತ್ತದೆ. ಇನ್ನು ಮಾಘ ಸ್ನಾನದ ನಿಯಮಗಳು ಬಂದು, ಮಾಘ ಮಾಸದಲ್ಲಿ ಗಂಗಾ ಸ್ನಾನ ಪವಿತ್ರವಾದದ್ದು. ಸರಿಯಾದ ಸಂಕಲ್ಪ ಮಂತ್ರ ಮತ್ತು ಇನ್ನಿತರ ವಿಧಿವಿಧಾನಗಳು ತಿಳಿದಿಲ್ಲದಿದ್ದರೂ ಕೊನೆ ಪಕ್ಷ ಅಸ್ಮಾದ್ ಗುರುಗಳ ಅಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಕಮಲ ಮಾಧವನ ಪ್ರೀತ್ಯರ್ಥವಾಗಿ ಸ್ನಾನ ಮಾಡುವೆ ಅಂತ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಸ್ನಾನ ಮಾಡಿ ಮಾಧವನಿಗೆ ಅದನ್ನು ಸಮರ್ಪಣೆ ಮಾಡಬೇಕು. ಮಾಘ ಮಾಸದಲ್ಲಿ ವಿಶೇಷವಾಗಿ ದಾನ ಮಾಡಬೇಕು. ಮಾಘ ಮಾಸದಲ್ಲಿ ವಾಸುದೇವನನ್ನು ಪೂಜಿಸುವುದು, ತಿಲಾಜ್ಯ ಅಂದರೆ ಎಳ್ಳು ಮತ್ತು ತುಪ್ಪದಿಂದ ಹೋಮ ಮಾಡುವುದು, ನೆಲದ ಮೇಲೆ ಮಲಗುವುದು, ಶ್ರೀಹರಿ ಮಾಧವನನ್ನು ಉದ್ದೇಶಿಸಿ ಅಖಂಡ ದೀಪಗಳನ್ನು ದಾನ ಮಾಡುವುದು, ಕಂಬಳಿ, ಎಳ್ಳು, ಶಾಲು, ವಸ್ತ್ರದಾನ, ಪಾದರಕ್ಷೆ ದಾನ, ತುಪ್ಪ, ಕುಂಕುಮ, ಎಳ್ಳೆಣ್ಣೆ, ಹತ್ತಿ, ಬಟ್ಟೆ, ಯಥಾಶಕ್ತಿ ಅನ್ನದಾನ ಮಾಡಬೇಕಾಗತ್ತೆ. ಇನ್ನು ಸಾಲಿಗ್ರಾಮ ದಾನ, ದಪ್ಪನೆಯ ನೂಲಿನ ವಸ್ತ್ರ ಮತ್ತು ಬೆಚ್ಚಗಿನ ಅಗ್ನಿತಾಪದ ಸಾಧನಗಳನ್ನು ದಾನ ಮಾಡಬೇಕು ಎಂದು ಮಾಘ ಮಾಸದ ಪುರಾಣದಲ್ಲಿ ತಿಳಿಸಿದ್ದಾರೆ. ನೀವು ಏನೇ ದಾನ ಮಾಡಿದರೂ ಬೆಳಗಿನ ಸಮಯದಲ್ಲೇ ದಾನ ಮಾಡಬೇಕು. ಮಾಘ ಮಾಸದಲ್ಲಿ ನೆಲ್ಲಿಕಾಯಿ, ಸಕ್ಕರೆ, ಬಿಳಿ ಕಲ್ಸಕ್ಕರೆ ಎಷ್ಟು ದಾನ ಮಾಡ್ತೀರೋ ಅಷ್ಟು ಶ್ರೇಯಸ್ಕರ. ಸೂರ್ಯೋದಯ ಸಮಯದಲ್ಲಿ ದೀಪಾರಾಧನೆಯನ್ನು ಮಾಡಿ ಎಳ್ಳನ್ನು ದಾನ ಕೊಡಬೇಕು. ಶುದ್ಧ ತದಿಗೆ ದಿನ ಬೆಲ್ಲ, ಉಪ್ಪು ದಾನ ಮಾಡಬೇಕು. ಇಡೀ ತಿಂಗಳು ಸ್ನಾನವನ್ನು ಮಾಡಲು ಸಾಧ್ಯವಿಲ್ಲದವರು ಮಾಘ ಶುಕ್ಲ ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆ ದಿನಗಳಲ್ಲಿ ಸೂರ್ಯೋದಯದ ಮೊದಲೇ ಸ್ನಾನವನ್ನು ಮಾಡಿ ದಾನ ಮಾಡಬೇಕಾಗತ್ತೆ. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಬಾಯ್.